ಅದು ಹೊಡೆಯೋರೆ ಜನಕ್ಕೆ, ಅದು ಸೇರ್ತಿದ್ದಿಲ್ಲ ಜನ.
ಹಾಂ. ಮಕನ.
ನನಗೆ ಒಂದ್ಸತಿ ಹಿಂಗೆ ಹಿಂಗೆ ಹಿಡಿದು ನಾನು ಮತ್ತೆ ಹಂಗೆ ಬಗ್ಗಿ ಹಿಂಗಿರಲ್ಲ, ಪೂರ ಬನ್ನಿ ಅವ್ನ ಕೈಲಿ ಹೋಗ್ಬಿಟ್ಟು ನಾನು ಹಿಂಗೆ ಬಿದ್ಬಿಟ್ಟೆ.
ಹಾಂ. ಹ್ಞೂ.
ಮೂರನ್ನು ಹಿಂಗೆ ನೋಡ್ತಾ ಇದ್ದೀನಿ ಅಷ್ಟೇ, ಇವ್ನು ಹಿಂದೆ ನಿಂತೋನು ಕ್ಯಾಮ್ರಾ ಹೊಟ್ಟೆ ಪ್ಲಸ್ ಮಾಡ್ಬಿಟ್ಟು ಹೆಂಗೆ ಕ್ಯಾಮ್ರಾ ಮಾಡ್ದೆ ಹಂಗೆ ಚಾರ್ಜ್ ಮಾಡಿ ಹಂಗೆ ಬಂದ್ಬಿಟ್ಟು ಮೂರಾನೇನು.
ಹಾಂ ಹಾಂ. ಹ್ಞೂ.
ಈಗ ಏನು ನಾನು ಮಾಡಿದೆ, ಆ ಕಡೆ ಈ ಕಡೆ ಏನಲ್ಲ, ಡೈರೆಕ್ಟ್ ಮಕ್ಕಳ ಮೇಲೆ ಫೈರ್ ಮಾಡ್ಬಿಟ್ಟೆ.
ಹ್ಞೂ. ಹಾಂ.
ಇದಾರೆ ಎಲ್ಲ ಅಲ್ಲಲ್ಲೇ ಬಿದ್ಬಿಟ್ಟಾರೆ, ಅಲ್ಲೇ ಮಲಗಿಬಿಟ್ಟಾರೆ. ಒಬ್ಬ ವಾಚರ್ ಮಲಗಿಬಿಟ್ಟು ಆ ತೋಟದ ಒಂದು ಗನ್ ಇತ್ತು ಅಂತ ಅವ್ನು ಮಲಕ್ಕೊಂಡೆ ಹಾಕ್ತಾ ಇದ್ದ, ಡಮ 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 ಅಂತ ಹಾಕ್ತಾನೆ.
ಹ್ಞೂ.
ಫುಲ್ಲಾಗ್ಬಿಟ್ಟು ಓಡ್ ಬಂದು ಹೊಡಿಯಕ್ಕೆ ಬರ್ದಿಲ್ಲ, ಪೂರ ಹಲ್ಗಳು ನೋಡಿ ಈಗ ಬಂದಿರೋ ಆನೆಗಳು ಪೂರ ಆ ಥರ ಇದೂ ಅದೇ ತಳಿ ಇದು.
ಹಾಂ ಹಾಂ. ಗಂಡೋಲ ಹೆಣ್ಣೋಲ ಆ ರೀತಿ.
ಹಾಂ, ಆ ಥರ ಆ ಥರ ಇದ್ದಂಗೆ ಇದು ಇರೋದು.
ಹಾಂ. ಈ ಕ್ಯಾಂಪ್ನಲ್ಲಿ ಇದೆಯಲ್ಲ ಅದೂ ಆ ರೀತಿನೇನಾ?
ಹಾಂ, ಅದು ಮಕ್ಕಳನೇ ಈಗ ಇರೋದು ಮಕ್ಕಳನೇ ಅಷ್ಟೇ.
ಹ್ಞೂ.
ಆನೆ ಚೆನ್ನಾಗಿದ್ಬಿಟ್ರಿ ದೇಶನೂ ಚೆನ್ನಾಗಿದ್ದಂಗೆ ನೋಡಿ. ನಾನು ರಿಟೈರ್ಡ್ ಆಗೋ ಒಂದು 3-4 ವರ್ಷ ಇದೆ ಅಂದರೆ ನನಗೆ ಫಸ್ಟ್ ಚಿಕ್ಕಮಗಳೂರಿಗೆ ಹಾಕಿದ್ರು.
ಹ್ಞೂ. ಹ್ಞೂ.
ಅಲ್ಲಿಗೆಲ್ಲ ಕಾಡಾನೆ ಓಡ್ಸೋಕ್ಕೆ ಟಸ್ಕರು ಮತ್ತು ಇದು ಗೀತಾ ಅಂತೇಳಿ ಎರಡು ಆನೆ ತೊಗೊಂಡು ಹೋಗ್ತಾರೆ.
ಹ್ಞೂ.
ನನಗೆ ಆನೆ ಇಲ್ಲ, ನನ್ನ ಸ್ಪೆಷಲಲ್ಲಿ ಆನೆ ಬಸವ ಮತ್ತು ಶಿವಪ್ಪ ಅಂತ ಇದ್ದ, ಮತ್ತು ಮಕ್ಬೂಲು ಮತ್ತು ಅವನು ಯಾವುದು ಹುಡುಗ, ಅವನು ಇಲ್ಲ ಈಗ, ಅವನು ಜಾಯ್ದ ಅಂತ ಅವನ ಮಗ.
ಹ್ಞೂ. ಹ್ಞೂ.
ಅವ್ರು 4 ಜನ, ನಾನೊಬ್ಬ ಸ್ಪೆಷಲಲ್ಲಿ. ಅಲ್ಲಿ ಆನೆ ಓಡ್ಸೋಕೆ ಹೋದ್ವಿ. ಆನೆ ಓಡ್ಸೋಕೆ ನಾನು ಮಾಡಿದೆ, ಆನೆ ತೊಗೊಂಡು ಆನೆ ಓಡ್ಸೋಕ್ಕಾಗಲ್ಲ, ಅದು ಆಫೀಸಿಗೆ ಹೋಗ್ತಿಲ್ಲ.
ಹ್ಞೂ. ಹ್ಞೂ.
ಆಮೇಲೆ ನಾನೇನು ಮಾಡಿದೆ, ಫಸ್ಟು ಹೋಗ್ಬೇಕಾದ್ರೆ CCF ಅವರೆಲ್ಲ ಬಂದರು. ಆಮೇಲೆ ಬಂದು ನಮ್ಗೆ ಕರೆದು ಹೆಂಗೆ ಆನೆ ಓಡ್ಸೋಕೆ ಹೋಗ್ಬೇಕು ಸರ್, ಒಂದು ಕೆಲಸ ಮಾಡಿ, ಆನೆ ಓಡ್ಸೋಕೆ ಹೋಗೋದಾದ್ರೆ ಆನೆಗೆ ನಾನು ಓಡ್ಸೋಕೆ ಹೋದರೆ ನನ್ನ ಹಿಂದೆ ಯಾರೂ ಬರಬಾರ್ದು ಜನ, ನಮ್ಮ 4 ಜನ ನಾವು ಸಿಬ್ಬಂದಿ ನಾವಿರ್ತೀವಿ ಆನೆಯವರು, ನನಗೆ 2 ಜನ ವಾಚರ್ಗಳು ಬೇಕು.
ಹ್ಞೂ. ಹ್ಞೂ. ಹ್ಞೂ.
ಯಾಕೆ ವಾಚರ್ ಬೇಕು ಅಂದರೆ ನನಗೆ ಹಾದಿ ಗೊತ್ತಿಲ್ಲಲ್ಲ, ಈಗ ಬರೋಕ್ಕೆ ಗಿರಕ್ಕೆ ಹಾದಿ ಬೇಕಲ್ಲ, ಅದಕ್ಕೆ ಒಂದು 2 ಜನ ಗಾರ್ಡ್ ಫಾಸ್ಟ್ ಬಂದಿದ್ರೆ ಸಾಕು.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಅವರು CCF ಎಲ್ಲ ಆಯ್ತು ಕರೆಕ್ಟ್ ಮಾಡಿ ಹಂಗೆ ಒಂದು ಕೆಲಸ ಮಾಡಿ ಹಂಗೆ ತೊಗೊಳ್ಳಿ, ಮತ್ತು ಗನ್ ಬೇಕು ಅಂದೆ ನಾನು, ಗನ್ ಬೇಕು, ಗನ್ ಬೇಕು, ತೋಟ ಇದು ಪಟಾಕಿ ಬೇಕು.
ಹ್ಞೂ. ಹ್ಞೂ.
ಆಯ್ತು ಇಟ್ಕೊಳ್ಳಿ ಒಂದು 2 ಗನ್ನು ಪಟಾಕಿ ಅಂತ. ಗನ್ ಅಂದರೆ ಇದು ಸೆರೆ ತೋಟ, ಈ ಸೆರೆ.
ಹಾಂ, ಸರಿ. ತೋಟದ್ದು.
ಆಮೇಲೆ ಗನ್ ಕೊಟ್ಟು ನಾನೊಂದು ಗನ್ ಇಸ್ಕೊಂಡೆ, ಆಮೇಲೆ ಮತ್ತೊಬ್ಬ ನಮ್ಮ ಹುಡುಗನ ಗನ್ ಇಸ್ಕೊಂಡೆ. ಆಮೇಲೆ ಫಾಸ್ಟು ಗಾಡಿ 4 ಜನ 6 ಜನ ಹೊಂಟು ನಾವು.
ಹ್ಞೂ.
ಇಲ್ಲಿಂದ ಏನು ನಮ್ಮಮ್ಮ ಅಂದರೆ ಒಂದು ಅರ್ಧ ಕಿಲೋಮೀಟ್ರ್ ಹೋಗಿಲ್ಲ.
ಹ್ಞೂ.
ಅರ್ಧ ಕಿಲೋಮೀಟ್ರ್ ಹೋಗಿ ತಿರುಗಿ ನೋಡ್ತೀನಿ, ಏನು ಜನ ಕೇಳ್ತೀನಿ, ನೀವು TV ಅವರು ಪೇಪರು ಎಲ್ಲ ಹಿಂದಿದ್ದಾರೆ.
ಹಾಂ.
ಈಗ ನಾನು ಏನು ಮಾಡೋಕ್ಕಾಗುತ್ತೆ, ನಾನೇನು ಮಾಡಿಲ್ಲ. ನಾನು ಹೇಳಿದೆ ನಮ್ಮ ಜೀವ ಉಳ್ಸ್ಕೊಳ್ಳೋದು ನಾವು, ನಾನು ಅಲ್ಲಿ ನಿಂತು ಹೇಳಿದೆ ನೋಡಪ್ಪ, ನಮ್ಮ ಜೀವ ನಾವು ಉಳ್ಸ್ಕೊಳ್ಳೋದು, ನಿಮ್ಮ ಜೀವ ನಾನು ಉಳ್ಸ್ಕೊಳಕ್ಕಾಗಲ್ಲ.
ಹ್ಞೂ.
ಯಾಕಂದ್ರೆ ನಮ್ಮ ಜೀವನ ಉಳ್ಸ್ಕೊಳ್ಳೋದೇ ಕಷ್ಟ.
ಹ್ಞೂ.
ಆನೆಗಳು ಚಾರ್ಜ್ ಮಾಡೋಕ್ಕೂ ಆಗ್ತವೆ. ಈಗ ಬಿಸಿಲಲ್ಲಿ ನಾವು ಹೋಗ್ತೇವೆ, ಬಿಸಿಲಲ್ಲಿ ಆನೆ ಎಬ್ಬರಿಸ್ಬಿಟ್ರೆ ನಾವು ಚಾರ್ಜ್ ಮಾಡೋಕ್ಕೂ ರೆಡಿ ಇರ್ತಾವೆ ಆನೆಗಳು.
ಹ್ಞೂ.
ಈಗ ನಾವು ಓಡಿಸ್ತು ಆನೆ ಏನಮ್ಮಮ್ಮ ಅಂದರೆ ಸ್ವಲ್ಪ ಒಂದು 2 ಕಿಲೋಮೀಟ್ರ್ ಓಡ್ತಾವೆ ಅಷ್ಟೇ, ಆಮೇಲೆ ನಮಗೆ ತಿಳಿಸಿ ಓಡ್ಕೊಬಿಡ್ತಾರೆ.
ಹ್ಞೂ.
ಅದೆಲ್ಲ ಹೇಳಿದೆ, ಏ ಆಯಿತು, ಮತ್ತು ನೀವು ಕ್ಯಾಮ್ರಾ ಗಿಮ್ರಾ ಏನು ತೆಗಿಬಾರ್ದು ಆನೆ ಹತ್ರ ಹೋಗಿ, ಆನೆ ಇದೆ ಅಂದರೆ ನೀವು ಕ್ಯಾಮ್ರಾ ಗಿಮ್ರಾ ಏನು ಫ್ಲಾಶ್ ಗ್ಲಾಸ್ ಮಾಡಿದ್ರೆ ಮಾಡಬಾರ್ದು.
ಹ್ಞೂ. ಹ್ಞೂ.
ಆಯಿತು, ಎಲ್ಲ ಎಲ್ಲ ಮಾತಾಡ್ಕೊಂಡು ಮತ್ತೆ ಹೊಂಟೆ ನಾನು ಅಲ್ಲಿಂದ.
ಹ್ಞೂ.
ಅಲ್ಲಿಂದ ಹೋದೆ ನಾನು. ನಮಗೇನು ಗೊತ್ತಾ, ನಾವು ನಮಗೆ ಬೆಳಗ್ಗೆ ನೀವು ಇಲ್ಲಿ ಆನೆ ಆ ಗದ್ದೆಯಿಂದ ಹಿಂಗೆ ಆನೆ ಹೊಂಟು ಬಿಟ್ರೆ ಹೊರಗೆ, ನಾವು ಬರೀ ಈಗಂತೂ ಸರಪಣಿ ಜಾಲದಲ್ಲಿ ಹೋಗ್ತಾರೆ ಜನ, ನಾವು ಸರಪಣಿ ಜಾಲ, ನಾನು ಬರೀ ಕುಲ್ಲ ಆನೆ ಜಾಲದಲ್ಲಿ ಹೋಗ್ಬಿಡ್ತಿದ್ದೆ.
ಹ್ಞೂ. ಹ್ಞೂ. ಹಾಂ.
ಆನೆಯಲ್ಲಿ ಬರೀ ಒಂದು ಟೈಮ್ ಹೇಳಿ 10, 10:30 ಒಳಗೆ ಆನೆ ಹಿಡಿದ್ಬಿಡ್ತಿದ್ದೆ ಕಾಡ ಮಲಗಿರೋವು ಪಾಪ.
ಹ್ಞೂ.
ಹೋಗಿದ್ದೆ, ಅದೇನಾಯಿತು, ಹೋಗ್ತಾ ಇದ್ನಿ, ಹೋಗಲಿಕ್ಕೆ ಕಿವಿ ಬಡ್ ಅಂತು.
ಹ್ಞೂ.
ನನಗೆ ಆ ಕಿವಿ ಸೂಕ್ಷ್ಮೆ ಜಾಸ್ತಿ ನನಗೆ, ಕಾಡಲ್ಲಿ ಯಾವತ್ತು ಕಿವಿ ಸೂಕ್ಷ್ಮೆ ಮತ್ತು ಕಣ್ಣು ಚಾರ್ಪು ಜಾಲ ಹಾಕಿರೋದು.
ಹ್ಞೂ.
ನಾನು ಕಿವಿ ಆ ಕಡೆ ಈ ಕಡೆ ಅನ್ಕೊಂಡು ನನಗೆ ಲಟಕಂದ್ರೆ ಸಾಕು, ಲಟಕಂದ್ರೆ ಸಾಕು, ನಾನು ನಿಂತು ನೋಡೋದು. ಆಮೇಲೆ ಏನಾಯಿತು, ಹೋದೆ, ಹೋಗಿ ನೋಡ್ತೀನಿ ಆನೆ ಇಲ್ಲಿ. ಇವರಿಗೆಲ್ಲ ಹೇಳ್ಬಿಟ್ಟೆ, ಆನೆ ಇದ್ದಾವೆ ಇಲ್ಲಿ, ನೀವು ಸ್ವಲ್ಪ ಹುಷಾರಿದ್ರಿ, ನಾನು ಹೋಗ್ತೀನಿ. ನಾನು ಹೋಗ್ತಾ ಇದ್ದೀನಿ, ಹಿಂದೆನೊಬ್ಬ ಇವನು ಪೇಪರ್ನವನು ಬಂದಿದ್ದೆ, ನನಗೆ ಗೊತ್ತಿಲ್ಲ.
ಹ್ಮ್.
ಆನೆ ಮುಂದ್ಗಡೆ ನೋಡ್ಕೊಂಡು ನನಗೆ ಕಣ್ಣು ಮುಂದ್ಗಡೆ, ನಾನು ಹಿಂದ್ಗಡೆ ಯಾಕೆ ನೋಡಿದೆ, ಮೂರು ಆನೆ ನಿಂತಿದ್ದಾರೆ.
ಹ್ಮ್. ಹ್ಮ್.
ಮರ ಮರ ಇಷ್ಟಪ್ಪ ಮರ, ಇಂಥ ಮರ ಮರ ಮರೆ ಆಗಿ ತೊಗೊಂಡು ಹಿಂಗೆ ಮರೆಯಲ್ಲಿ ನೋಡ್ತೀನಿ, ಮೂರು ಆನೆ ನಿಂತಿದ್ದಾರೆ.
ಹ್ಮ್. ಹ್ಮ್.
ಮೂರಾನೆ ಹಿಂಗೆ ನೋಡ್ತಾ ಇದ್ದೀನಿ ಅಷ್ಟೇ, ಇವ್ನು ಹಿಂದೆ ನಿಂತೋನು ಕ್ಯಾಮ್ರಾ ಹೊರಟು ಪ್ಲಸ್ ಮಾಡ್ಬಿಟ್ಟು.
ಹಾ ಹಾ.
ಹೆಂಗೆ ಕ್ಯಾಮ್ರಾ ಮಾಡ್ದ ಹಾಗೆ ಚಾರ್ಜ್ ಮಾಡು, ಹಾಗೆ ಬಂದ್ಬಿಟ್ಟು ಮೂರಾನೇನು.
ಹ್ಮ್.
ಈಗ ನಾನು ಏನು ಮಾಡೋದು, ಈ ಜನಕ್ಕೆ ಉಳಿಸ್ತಾ ನಾನು ಉಳಿಲ್ಲ.
ಹ್ಮ್. ಹ್ಮ್.
ನಾನು ಮಾಡಿದೆ ಆ ಕಡೆ ಈ ಕಡೆ ಏನೂ ಇಲ್ಲ, ಡೈರೆಕ್ಟ್ ಮಕ್ಕಳ ಮೇಲೆ ಫೈರ್ ಮಾಡಿಬಿಟ್ಟೆ.
ಹಾ.
ಎಲ್ಜಿ ತೋಟ ನನ್ನ ಹತ್ರ ಗನ್ನಿದ್ವಲ್ಲ, ಮಕ್ಕ ಮಕ್ಕಳ ಮೇಲೆ ನನ್ನ ಹತ್ರ ಬಂದಿದೆ, ಮರದಿಂದ ಪಕ್ಕ ಅಂತ ಕೆಳಗಿಳ್ಬಿಟ್ಟು ಅಲ್ಲಿ ಕೆಳಗಿಳಿದು ನೋಡಿದೆ ಆನೆ ಹೋಗ್ತಾ ಓಡ್ತದ ಶಬ್ದ ಅಲ್ಲಾಸ್ತು.
ಹ್ಮ್. ಹ್ಮ್.
ಅಲ್ಲಾಸ್ ಹಿಂದೆ ತಂದ್ರೆ ಒಬ್ಬರೂ ಇಲ್ಲ, ನಾನೊಬ್ಬನೇ ಇದಾರೆ, ಎಲ್ಲ ಅಲ್ಲಲ್ಲೇ ಬಿದ್ದುಬಿಟ್ಟಾರೆ, ಅಲ್ಲೇ ಮಲಗಿಬಿಟ್ಟಾರೆ.
ಹ್ಮ್.
ಒಬ್ಬ ವಾಚರ್ ಮಲಗಿಬಿಟ್ಟು ಆ ತೋಟದ ಒಂದು ಗನ್ನಿತ್ತು ಅಂತ ಅವ್ನು ಮಲಕ್ಕೊಂಡೆ ಹಾಕ್ತಾ ಇದ್ದ, ಢಮ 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 ಅಂತ ಹಾಕ್ತಾನೆ ಮಲಗೆ.
ಹ್ಮ್. ಹ್ಮ್.
ಇದಾನೆ ಒಬ್ಬ ವಾಚರ್, ಮೊಬೈಲೆಲ್ಲ ಬಿಡ್ತದಾನೆ ಅವನು.
ಹ್ಮ್.
ಆಮೇಲೆ ಎಬಸ್ ಎಬಸ್ ನೋಡಿದೆ, ಹೇಳ್ದೆ, ಅವ್ರು ಏನಿಲ್ಲ, ಎಲ್ಲ TV paper ಓಡ್ ಓಡ್ ಬಂದು ನನ್ನ ಕಾಲ ಮೇಲೆ ಬಿದ್ದುಬಿಡು, ಸ್ವಾಮಿ ನೀವೇ ಇವತ್ತು ದೇವ್ರುಗಳು ಅಂತ.
ಹ್ಮ್.
ನಾನು ಹೇಳಿದೆ, ನಾನೆಲ್ಲ ದೇವರು, ದೇವ್ರ ಮೇಲಿದ್ದಾನೆ. ನಾನು ಅಲ್ಲೇ ಹೇಳಿದೆ, ನಮ್ಮ ಜೀವ ಉಳ್ಕೊಳ್ಳದೆ ನಾವು ಕಷ್ಟ, ಬೇರೆ ಜೀವ ಉಳ್ಸ್ಕೊಳ್ಳೋದು ನೋಡಿ ಏನೋ ಪುಣ್ಯಕ್ಕೆ ಹಂಗೆ ಹೋಗ್ತೀವಿ ಆನೆ ಹಿಂಗೆ ಬಂದುಬಿಟ್ರೆ ನಾವೇನು ಮಾಡಬೇಕಿತ್ತು ಅಂದ್ರೆ. ಆಮೇಲೆ ಎಲ್ಲ ಅಯ್ಯೋ ಇದು ತುಂಬ ಅಲ್ಲೆಲ್ಲ ಬಂದು ಕೆಳಗಡೆ ಬಂದು ಆಮೇಲೆ ಆನೆ ಓಡಿಸ್ದೆ, ಆ ಕಡೆ ಓಡಿಸಿ ಮತ್ತೆ ಕೆಳಗಡೆ ಬಂದು ಊಟ ಬಂತು, ಊಟ ಮಾಡ್ಕೊಂಡು ಊಟ ಮಾಡ್ತಿದ್ದು.
ಹ್ಮ್.
ಇವರೆಲ್ಲ ಬಂದು TV paper ಬಂದು ಸಾ ಇವತ್ತು ನಮಗೆ ಉಳಿಸಿದೆ ಇವರು, ನಮಗೆ ದೇವ್ರು ಇದ್ದಂಗೆ ಅದು ಇದ್ದಂಗೆ ಅಂತ. ಆಮೇಲೆ ಅದು ಇದು ಇಟ್ಟಿದ್ರು, ಸನ್ಮಾನ ಇಟ್ಟಿದ್ರು ನನಗೆ ಮೋಟಮ್ಮ ನಿಮ್ಮ ಇದು MLA Chikkamagaluru.
ಹ್ಮ್.
ಆಮೇಲೆ ಅದು ಸನ್ಮಾನ ಇಟ್ಟು ಒಂದು ಗಣಪತಿ ಕೊಟ್ಟಿದ್ರು ವಿಗ್ರಹ.
ಹ್ಮ್. ಹ್ಮ್.
ಆಮೇಲೆ ನಾನು ಅಲ್ಲಿ ಆಫೀಸಲ್ಲೇ ಇಟ್ಟು ಬಂದೆ.
ಹ್ಮ್.
ಹಂಗೆ ಒಂದೊಂದು ಥರ ಒಂದೊಂದು ಆಗ್ತವೆ. ನಾವೇನು ಹೇಳ್ತೀವಿ, ನಮಗೆ ಅನುಭವ ಇದೆ, ಅನುಭವ ಎಷ್ಟು ಅನುಭವ ಇದ್ರೂ ಕಮ್ಮಿನೇ.
ಹ್ಮ್.
ಈಗ ನೀವು ಒಂದು ಕ್ಯಾಮ್ರಾ ಹಾಕಿದ್ದೀರಿ, ಕ್ಯಾಮ್ರಾ ಎಷ್ಟು ಅನುಭವ ಕಮ್ಮಿ ಇದ್ರೂ ನೀವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡೇ ಮಾಡ್ತೀರ.
ಹೌದು.
ಹಾಗೆ ನಾವು ಏನಂತೆ ಆನೆಯವ್ರ ಮಾತು ಯಾವತ್ತೂ ಕೇಳಬೇಕು, ಯಾರೇ ಆಗಲಿ.
ಹ್ಮ್.
ಈಗ ನಮಗೆ ಸ್ವಲ್ಪ ಅನುಭವ ಜಾಸ್ತಿ ಇರುತ್ತೆ ಆನೆ ಕೈಯಲ್ಲಿ.
ಹ್ಮ್.
ಈಗ ನಿಮಗೆ ಕ್ಯಾಮ್ರಾದಲ್ಲಿ ಅನುಭವ ಇರುತ್ತೆ, ನನಗೆ ಆನೆ ಕೈಲಿ ಅನುಭವ ಇರುತ್ತೆ.
ಹ್ಮ್.
ನಾವು ಏನು ಆನೆ ಏನು ಹೇಳ್ತಾನೆ ಸ್ವಲ್ಪ ಮಾತು ಚೂರಾದ ಮಾತು ಕೇಳಬೇಕು. ಈಗ ಹಾಗಿಲ್ಲ, ಈಗ ಆನೆಯವ್ರದ್ದು ಏನು ನಡೆಯಲ್ಲ, ಈಗ ಪೂರಾ ಆಫೀಸ್ಗಳ್ದೆ.
ಹ್ಮ್. ಹ್ಮ್.
ಈಗ ಆನೆಯವ್ರದ್ದು ಏನಿಲ್ಲ, ಆಫೀಸುಗಳನ್ನೇ ಹೇಳ್ತಾರೆ ಅದು.
ಹ್ಮ್. ಹ್ಮ್.
ಈಗ ನೋಡಿ ಕ್ರಾವಲ್ ಕಟ್ಟಿದ್ದಾರೆ, ನಮ್ಮಲ್ಲಿ ಕ್ರಾವಲ್ ಹೆಂಗೆ ಕಟ್ತಾರೆ, 10 ಅಡಿ 12 ಅಡಿ, ಹಿಂಗೆ 12 ಅಡಿ, ಹಿಂಗೆ 12 ಅಡಿ ಉದ್ದ, ಅಗಲ ಉದ್ದ 12 ಅಡಿ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
12 ಅಡಿ ಹೊರಗಡೆ ಗೂಟ ಹಾಕ್ಕೋಬೇಕು, ಜಾಸ್ತಿ ಅಗಲ ಇಡಂಗಿಲ್ಲ. ಜಾಸ್ತಿ ಅಗಲ ಯಾಕೆ ಇಡಬಾರ್ದು ಅಂದರೆ, ಈ ಗಂಡ ನೀವು ಕ್ರಾಲಲ್ಲಿ ಹಾಕ್ಬಿಟ್ರೆ, ಈಗ ನೀವು ಹೋಗಿದ್ಕೊಳ್ಳಿ, ಈಗ ಕಾಡಾನೆ ಮತ್ತೆ ಓಡ್ ಬಂದು ಹೊಡಿಯಕ್ಕೆ ಬರ್ತಾರೆ.
ಹ್ಮ್. ಹ್ಮ್.
ಹೊಡಿಯಕ್ಕೆ ಬಂದಾಗ ಪೋಲ್ಸ್ ಗಿಲ್ಸಿಗೆ ಹೊಡೆದು ಅಲ್ಲೆಲ್ಲ ಮುರ್ಕೊಂತಾರೆ.
ಹ್ಮ್.
ಅದೇ ನೀವು 12 ಅಡಿ ಇದ್ದರೆ ಇಕ್ಕಟ್ಟಾಗ್ಬಿಡ್ತದೆ, ಹೊಡಿಯೋಕ್ಕೂ ಆಗ ಚಾನ್ಸ್ ಆಗಲ್ಲ, ಕೊಂಬು ಮುರ್ಕೊಳ್ಳೋಕ್ಕೂ ಚಾನ್ಸ್ ಆಗಲ್ಲ.
ಅಲ್ಲೇ ನಿಂತ್ಕೊಂಡಿರ್ಬೇಕು ಆ ರೀತಿ ಸ್ವಲ್ಪ.
ಹಾಂ, ಬಂದ್ರು ಚೂಚು ಹಿಂಗೆ ಮಾಡ್ತಿದ್ದೆ ಅಷ್ಟೇ, ಹೊಡಿಯೋಕ್ಕೆ ಹಿಂಗೆ ಹಿಂಗೆ ಹೊಡಿಯೋಕೆ ಮಾಡ್ದೆ.
ಹಾ.
ಹುಲ್ಲಾಗ್ಬಿಟ್ಟು ಓಡ್ ಬಂದು ಹೊಡಿಯೋಕೆ ಬರ್ತಿಲ್ಲ, ಪೂರ ಹಲ್ಗಳು ಪುಡಿ ನೋಡಿ. ಈಗ ಬಂದಿರೋ ಆನೆಗಳು ಪೂರ ಹಲ್ಲೆಲ್ಲ ಪುಡಿ ಮಾಡಿದೆ.
ಹಾ. ಹಾ.
ಅದಕ್ಕೆ ಆನೆಯವ್ರದ್ದು ಮಾತು ಕೇಳಬೇಕು ಆಫೀಸ್.
ಹ್ಮ್. ಹ್ಮ್.
ನೀವು ಇಂಜಿನಿಯರ್ ಅಲ್ಲ, ಇಂಜಿನಿಯರ್ ಏನು ಮಾಡೋಕ್ಕಾಗಲ್ಲ. ಬರಲಿ ನನ್ನ ಇಂಜಿನಿಯರ್ ನನ್ನ ಹತ್ರ. ನಾನಂತೂ ಇಂಜಿನಿಯರ್ ಓದಿಲ್ಲ, ಏನಿಲ್ಲ, ನಾನು ಓದೇ ಇಲ್ಲ. ನನ್ನ ಕೆಲಸದ ಮುಂದೆ ಅವ್ನು ಮಾಡಲಿ.
ಹ್ಮ್, ಹೌದು.
ಈಗ ನೋಡಿ ಕಾಲ್ ಕಟ್ಸಿದಾರೆ, ಇಂಜಿನಿಯರ್ ಕಟ್ಸಿದಂತೆ.
ಹ್ಮ್.
ಇಂಜಿನ್ ಏನು ಬಿಲ್ಡಿಂಗ್ ಅದು, RCC building ಕಟ್ಟಕ್ಕೆ.
ಅದೇ ಮುಂಚೆ ಹಳೆ ಮನೆಗಳು ಚಿಕ್ಕಕ್ಕಿದ್ವು, ಈಗ ಆನೆ ಕ್ರಾಲ್ನ ದೊಡ್ಡಗ್ ಮಾಡ್ತಾವ್ರೆ.
ಹಾಂ, ದೊಡ್ಡ ಅಂತ ದೊಡ್ಡ ಮಾಡಿ ಪೂರ ಹಲ್ಲು ಮುರ್ಕೊಂತಾರೆ ಅವರು.
ಹ್ಮ್
ಹಲ್ಲು ಮುರ್ಕೊಳ್ಳೋದು, ಆನೆಗಳು ಕಾಲು ಉಳ್ಕೊಳ್ಳೋದು, ಕಾಲೆಲ್ಲ ಬಾತ್ಕೊಳ್ಳೋದು, ಗಾಯ ಆಗೋದು, ಅದರಲ್ಲೇ ಆಗೋದು.
ಹ್ಮ್
ಏನು ಮತ್ತೆ ಓಡ್ ಬಂದು ಮರಕ್ಕೆ ಹೊಡಿದಾವೆ.
ಹ್ಮ್
ಈಗ ಕಾಲು ಒಳಗೇನೆ ಓಡ್ ಬಂದು ಮನುಷ್ಯನೇ ಹೊಡೆದು ಮರಕ್ಕೆಲ್ಲ ಹೊಡಿದಾವೆ.
ಹ್ಮ್ ಹ್ಮ್
ಅವಾಗೆಲ್ಲ ಕಾಲು ನೋವು ಆಗ್ತವೆ, ಗಾಯ ಆಗ್ತವೆ, ಆನೆ ಇದಕ್ಕಾಗುತ್ತೆ.
ಹ್ಮ್
ಅದೇ ನೀವು ಇಕ್ಕಟ್ಟಿದ್ರೆ ಏನು ಮಾಡಲ್ಲ. 12 ಅಡಿ 12 ನಾವು ನೋಡಿ ಈಗ ಇದಕ್ಕೆ ಹಾಕಿದ್ದು ನನಗೆ ಆಂಧ್ರ ಹೋಗಿದ್ದೆ, ಆಂಧ್ರ ಅಲ್ಲ ತಮಿಳ್ನಾಡು ಹೋಗಿದ್ದು.
ಹ್ಮ್. ತಮಿಳ್ನಾಡು.
ತಮಿಳ್ನಾಡು ಇಲ್ಲಿಂದ ಮರಿ ತೊಗೊಂಡಿದ್ದು ಒಂದು.
ಹ್ಮ್
ಆವಾಗ ಮಕನ ಅಂತ ಒಂದು ತಂದಿದ್ದು ಅಲ್ಲಿಂದ.
ಹ್ಮ್ ಹ್ಮ್
ಅಲ್ಲದೆ ಅಲ್ಲೇ ಮಗಕ್ಕೆ ಕ್ಯಾನ್ಸರ್ ಇತ್ತು, ಅಲ್ಲೇ ಹೇಳಿದ್ರು ಕ್ಯಾನ್ಸರ್ ಇದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ಒಳ್ಳೆ ಒಂದು ಮರಿ ತೊಗೊಂಡೋಗಿ ಅಲ್ಲಿ ಕೊಟ್ಟು ಆ ಆನೆ ತೊಗೊಂಡು ಬಂದು ತುಂಬ್ಕೊಂಡು ಬಂದಿದ್ದು.
ಹ್ಮ್ ಹ್ಮ್
ಆಮೇಲೆ ಆ ಮರಿ ಆನೆ ನನಗೇನೆ ಕೊಟ್ಟರು. ಅದು ಒಂದು ಕಪಿಲ, ಎರಡು ಆನೆ ಅನ್ನ ನಾನು.
ಹ್ಮ್
ಆಮೇಲೆ ನಾನು ಕವಾಡಿ ಇರ್ಬೋದು, ಅದು ಇಮ್ತಿಯಾಜ್ ಅಂತ ಹೇಳಿ ಒಬ್ಬ, ಮತ್ತು ಈಗ ಇವನು ರಾಜು ಅಂತ ಹೇಳಿ ಎರಡು ಜನ ಕವಾಡಿಗಳು.
ಹ್ಮ್
ಮಗ ಸುಭದ್ರ ಅದು ಕೊಟ್ಟಿದ್ದು. ಆಮೇಲೆ ಅದು ಇರ್ತಾ ಇರ್ತಾ 3 ತಿಂಗಳೇನೋ ಇತ್ತು.
ಹ್ಮ್.
ಆಮೇಲೆ ಪಾಪ ರಾತ್ರಿ ಮಲಗಿದ್ದು, ಬೆಳಗ್ಗೆ ಸತ್ತೋಗಿತ್ತು ಮಕನ.
ಮಕನ ಕ್ಯಾನ್ಸರ್ ಆಗಿತ್ತು ಅಂತ ಹೇಳಿದ್ರು.
ಪೂರಾ ಬರೇ ಮೂಳೆ ಆಗಿಬಿಟ್ಟಿತ್ತು, ಬರೇ ಮೂಳೆ ಇದ್ದು.
ಹ್ಮ್. ಎಷ್ಟು ವಯಸ್ಸಿಂದ ನೀವು?
ಅದು ಹೊಡೆಯೋದು ಜನಕ್ಕೆ, ಅದು ಸೇರ್ತಿದ್ದಿಲ್ಲ ಜನ.
ಹಾ. ಮಕನ. ಹಾ.
ನನಗೆ ಒಂದ್ಸತಿ ಹಿಂಗೆ ಹಿಂಗೆ ಹಿಡಿದು ನಾನು ಮತ್ತೆ ಹಂಗೆ ಬಗ್ಗಿ ಹಿಂಗಿರಲ್ಲ, ಪೂರಾ ಬನ್ನಿ ನನ್ನ ಕೈಲಿ ಹೋಗ್ಬಿಟ್ಟು ನಾನು ಹಿಂದ್ಗಡೆ ಬಂದ್ಬಿಟ್ಟೆ.
ಹಾ.
ಹಿಂಗೆ ಸುಮಾರು ಜಾಗ ಹೊಡೆದಿದ್ದೀನಿ.
ಸರ್.
ಮತ್ತು ಗಣೇಶ, ಗಣೇಶ ಏನಾಯಿತು, ಹಾಂ
ಹ್ಮ್. ಸರ್, ಅದೇ ಮಕನದ ಬಗ್ಗೆ ಮಾತಾಡೋಣ ಈಗ. ಮಕನ ಅದೇನೋ ಭಾರಿ ಶಕ್ತಿ ಇರುತ್ತೆ, ತುಂಬಾ ಎತ್ತರ ಇರ್ತವೆ.
ಮಕನ ಅಂದರೆ ನೀವು ಇದು ನೋಡಿದ್ರ ಈಗ ಈ ಗಂಡಸಲ್ಲೇ ಮುಂದೆ ಹೆಂಗಸರು ಹಿಂಗೆ ನೋಡಿ, ಅದೇ ತಳಿ ಇದು.
ನಿಮ್ಮ ಮಗ ಅವರು. ಹ್ಮ್. ಹಾ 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 ಹಾ. ಗಂಡೋಲ ಹೆಣ್ಣೋಲ ಆ ರೀತಿ.
ಹಾಂ, ಆ ಥರ ಇದ್ದಂಗೆ ಇದು ಇರೋದು.
ಹಾ. ಈ ಕ್ಯಾಂಪ್ನಲ್ಲಿ ಇದೆಯಲ್ಲ, ಅದನ್ನು ಆ ರೀತಿನೇನಾ?
ಹಾಂ, ಅದು ಮಕನಾನೇ. ಈಗ ಇರೋದು ಮಕನಾನೇ. ನಮ್ಮ ನಾನು ನೋಡ್ದಂಗೆ ನನ್ನ ಸರ್ವೀಸಲ್ಲಿ ನಾನು ಮಕ ನೋಡಿಲ್ಲ, ಇದೇ ಫಸ್ಟ್ ನೋಡಿದ್ದು.
ಹಾ.
ಅದೊಂದು ಬಿಟ್ಟ ಮೇಲೆ ಕೇರಳ ಇದು ತಮಿಳ್ನಾಡಿನ ಬಿಟ್ಟ ಮೇಲೆ ಇದೆ, ಇದೊಂದೇ ನೋಡಿದ್ದು ಮಕನ ತಳಿ.
ಹಾ. ಹ್ಮ್. ಬಿಟ್ಟ ಮೇಲೆ. ಹಾ. ಹ್ಮ್ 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 ಹ್ಮ್
ನಮ್ಮಲ್ಲಿ ಮಕನ ತಳಿ ಇಲ್ಲ, ಇದೇ ಫಸ್ಟ್ ತಳಿ ಬಂದಿರೋದು. ಅಂದರೆ ಒರಿಜಿನಲ್ ಮಕನ ಇದೆ, ಈಗ ಇದು ಬಂದಿದೆಯಲ್ಲ ಅದೇ ಮಕನ ಅನ್ನೋದು. ನಾನು ಹಂಗೆ ನಮ್ಮಲ್ಲಿ ಕಮ್ಮಿ.
ಹ್ಮ್ ಹ್ಮ್. ಅಂದ್ರೆ ತುಂಬಾ ದಪ್ಪ ಇರ್ತವೆ, ಭಾರಿ ಸ್ಟ್ರಾಂಗ್ ಇರ್ತವೆ.
ಇದೇನು ಗೊತ್ತಾ, ಮಕನಿಗೆ ಎಂಥ ಗಂಡನೇ ಹೆದರ್ತಾರೆ.
ಹಾ.
ಈ ಗಂಡನೇ ಎಂಥ ಗಂಡನೇ ಹೆದರ್ತಾವೆ ಮಕನಾಗೆ.
ಹ್ಮ್.
ಯಾಕೆ ಹೆದರ್ತಾವ ಅಂದರೆ